ಏನಣ್ಣ?
ಯಾವ ಊರಾಗ ಇದೀಯಾ?
ನಾನಾ?
ಹಾ.
ಮಂಗಳೂರು.
ಆ.
ಮಂಗಳೂರಲ್ಲಿ ಇದ್ದೇನೆ.
ಹೌದಾ? ಅದೇ ಊರ್ ಕಡೆ ಬಂದಿದ್ನಾ, ತುಂಬಾ ದಿನ ಅಂತಲ್ಲ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ. ಯಾರಂತ ಗೊತ್ತಾತ ಗೊತ್ತಾಗಿಲ್ಲ.
ನನ್ಗೆ ಯಾರಂತ ಗೊತ್ತಾಗ್ಲಿಲ್ಲ.
ಏ ಅಣ್ಣ, ಅದೇ ಅಣ್ಣ, ನೀವು ಇದಕ್ ಬಂದಿದ್ನಲ್ಲ ಅಣ್ಣ, ಇದು ವಿಜಯಲ್ರಿ ಅಣ್ಣ, ಈ ಊರಿಗೆ ಬಂದಿದ್ನಲ್ಲ.
ಯಾವ್ದ್ರಲ್ಲಿ?
ವಿಜಯಲ್ರಣ್ಣ, ಇದು ಯಾವ್ದಂದ್ರೆ ಅಣ್ಣ, ಇದು ತಡಿ ಹೇಳ್ತಿದ್ದೆ ಒಂದ್ ನಿಮಿಷ, ಹಂಗೆ ಲೈನ್ ಆಗಿರೋಣ ಅಣ್ಣ. ಉಜಿರಿ ಬಂದಿದ್ನಲ್ಲ, ಉಜಿರಿ ಉಜಿರಿ.
ಉಜಿರೆಗೆ.
ಹಾ, ಉಜಿರಿಗೆ ಬಂದಾಗ ಪರಿಚಯ ನಂಬರ್ ಕೊಟ್ಟಿದ್ದಣ್ಣ ಇರ್ಫಾನ್ ಅಣ್ಣ, ಹಾಗಾಗಿ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ.
ಓ ಓ ಓ ಓ ಜೈನ್ ಶಾಪಿಗೆ ಬರ್ತಾ ಇದ್ರಿ ನೀವು?
ಹಾ ಹಾ.
ಧರ್ಮಸ್ಥಳಕ್ಕೆಲ್ಲ ಊಟಕ್ಕೆಲ್ಲ ಹೋಗ್ತಾ ಇದ್ರಿ, ಬೆಳಿಗ್ಗೆ ಹೊತ್ತು ಅಲ್ಲಿ ಉಜಿರೆಗೆ ಅಂಗಡಿಗೆ ಬರ್ತಿದ್ರಿ ನೀವು.
ಹಾ, ಧರ್ಮಸ್ಥಳ ಆ ಕಡೆ ಎಲ್ಲ ಕೆಲಸ ಮಾಡಕ್ ಬರ್ತಿದ್ವಿ ನಾವು ಉಜಿರಿ ಧರ್ಮಸ್ಥಳಕ್ಕೆ.
ಹ್ಮ್ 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 ಹ್ಮ್.
ಇಲ್ಲೇ ಊರಿಗೆ ಬಂದಿದ್ನ ಹುಬ್ಳಿ ಇಡುವಾಗ ಅದೇನ್ ಎಲ್ಲಿ, ಅದಕ್ಕೆ ತುಂಬಾ ದಿನ ಆತಲ್ಲ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ. ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಅಣ್ಣ. ನೀವು ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಇಲ್ಲಿ ಹುಬ್ಳಿಲಿ ಇದೀವಿ ನಾವು. ಹುಬ್ಳಿ ಹುಬ್ಳಿ ಗೊತ್ತುಂಟಾ?
ಹಾ, ಹುಬ್ಳಿ ಬಂದಿದ್ದೇವೆ.
ಹಾ, ಹುಬ್ಳಿ ಪಕ್ಕ ಬಸಾಪುರ್ರಿ ನಮ್ದು. ಊರ್ ಕಡೆ ಬಂದಿದ್ರೆ ತುಂಬಾ ದಿನ ಆಯ್ತಲ್ಲ ಮಾತಾಡ್ಸುವ ಅಂತ ಫೋನ್ ಮಾಡಿದೆ.
ಹೌದಾ?
ಹಾ.
ಹಾ ಹಾ, ಹಾಗೆ. ಮತ್ತೆ ಚಾ ಎಲ್ಲ ಆಯ್ತಾ?
ಆಯ್ತಣ್ಣ, ಏನಿಲ್ಲ, ಅಮಾವಾಸ್ಯೆ ದಿವಸ ಏನೋ ಒಂದು ಒಳ್ಳೆ ವಿಚಾರ ತಿಳಿತಣ್ಣ, ನಿನ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ ಇರ್ಫಾನ್ ಅಣ್ಣ.
ಹಾ, ಹೇಳಿ ಅಣ್ಣ, ಹೇಳಿ ಅಣ್ಣ.
ನಮ್ಮೂರಲ್ಲಿ ಒಂದು ಅಜ್ಜ ಅಜ್ಜಿ ಇದ್ರು, ಹಳೆ ಕಾಲದ ಜನ.
ಹಾ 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 ಹಾ.
ಅವ್ರಿಗೆ ಇರಕ್ ಮನೆ ಇದ್ದಿಲ್ಲ. ಗೌರ್ಮೆಂಟ್ ಇಂದ ಆಶ್ರಯ ಯೋಜನೆ ಮನೆ ಬಂದಿತ್ತು ಪಂಚಾಯತಿಯಿಂದ.
ಹಾ ಹಾ.
ಮನೆ ಬಂದಾಗ ಅಣ್ಣ, ನಮ್ಮೂರ್ ಗೌಡ್ರು ಚೇರ್ಮನ್ ಸೇರಿ ಒಂದು ಹಳೆ ಕೋಟೆ ಪಕ್ಕದಲ್ಲಿ ಸೈಟ್ ಬಿಟ್ಟು ಕೊಟ್ಟಾಗ ಚಿನ್ನ ಬೆಳ್ಳಿ ಸಿಕ್ಕಿತ್ತು ಅವ್ರಿಗೆ, ಫೌಂಡೇಶನ್ ಪಾಯ ಅಗಿಬೇಕಾರಿ.
ಹೌದಾ? ಹಾ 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 ಹಾ.
ಒಂದ್ 2 ಕೆಜಿ ಅಷ್ಟು ಚಿನ್ನದ ನಾಣಿಗಳು, ಒಂದ್ ಅರ್ಧ ಕೆಜಿ ಅಷ್ಟು ಬೆಳ್ಳಿ ನಾಣಿಗಳು ಸಿಕ್ಕಿದ್ವು.
ಹಾ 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 ಹಾ.
ಸಿಕ್ಕಿ ಸುಮಾರು ದಿನ ಆಗೈತಿ, ಯಾರಿಗೂ ಸಹ ಹೇಳ್ಕೊಂಡಿಲ್ಲ, ಹಾಗೆ ಬಚ್ಚಿಟ್ಕೊಂಡ್ಬಿಟ್ಟಾರೆ.
ಹಾ ಹಾ.
ಸುರೇಶ್ ಅಣ್ಣ, ನೀನ್ ಆ ಕಡೆ ಈ ಕಡೆ ಕೆಲ್ಸಕ್ಕೆ ಹೋಗ್ತೀಯಣ್ಣ, ಯಾರೋ ಒಳ್ಳೇರಿದ್ರು ನೋಡಪ್ಪ, ಮಂಗಳೂರ್ ಸೈಡ್ ಹೋಗ್ತೀಯಲ್ಲ, ಉಜಿರಿ ಮಂಗಳೂರ್ ಸೈಡ್ ಹೋಗ್ತೀಯಲ್ಲ, ಯಾರೋ ಒಳ್ಳೇರಿದ್ರು ನೋಡು, ಅಣ್ಣರೇನ್ ಬರೋದಾದ್ರೆ 1 ರೂಪಾಯಿ ದುಡ್ಡು ಕಾಸು ತರೋದ್ ಬೇಡ,
ಹ್ಮ್ ಹ್ಮ್
ಒಂದ್ ದಿವ್ಸದ ಮಟ್ಟಿಗೆ ಬಂದು ಕಣ್ ತುಂಬಾ ಮಾಲ್ ನೋಡ್ಕೊಂಡು ಶಾಂಪಲ್ ತಗೊಂಡೋಗಿ ಅವ್ರ ಚೆಕ್ ಮಾಡಿಸ್ಕೊಂಡು ಅದು ಓಕೆ ಆಯ್ತಂದ್ರೆ ಇವತ್ತಿನ ಪ್ಯಾಟೆ ರೇಟ್ ಏನಾಯ್ತು ಅದ್ರಲ್ಲಿ ಅರ್ಧ ರೇಟಿಗೆ ಕೊಟ್ಬಿಡೋಣಪ್ಪ, ಮಕ್ಳಿಗೆ ಮದುವೆ ಆದ್ರೆ ಸಾಕು ಅಂತದಾರೆ.
ಹ್ಮ್. ಹೌದಾ? ಹಾ ಹಾ ಹಾ.
ಇವತ್ತೊಂದು 75,000 ಆಯ್ತಂದ್ರೆ ಒಂದ್ 35,000 ಕೊಟ್ಬಿಡೋಣ ಅಂತಂದ್ರೆ ಒಂದ್ ತೊಲನ.
ಹೌದಾ?
ಅಣ್ಣ, ನಾನು ಸುಳ್ಳು ತಾರ ತೆಗಡಿ ಹೇಳೋಣ, ಟಕ್ಕ ಟಿಕ್ಕಿ ಮಾತಾಡಲ್ಲ.
ಹೌದಾ? ಅದು ಒರಿಜಿನಲ್ ಅದು?
ಅಣ್ಣ, ನಾನು ತಗೊಂಡು ಚೆಕ್ ಮಾಡಿಸಿದ್ದೆ, ಎಲ್ಲ ಕನ್ಫರ್ಮ್ ಆಗ್ಬಿಟ್ಟೈತೆ.
ಹ್ಮ್ ಹ್ಮ್.
ನಾನು ಹೆಂಗಾತಂದ್ರೆ ಅಣ್ಣ, ನನಗೆ ಒಳ್ಳೇದ ಕೆಟ್ಟದ ಅಂತ ಗೊತ್ತಾ, ಒಳ್ಳೇದ ಕೆಟ್ಟದ ಅಂತ ನನಗೆ ಅನುಮಾನ ಇತ್ತು.
ಹ್ಮ್ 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 ಹ್ಮ್.
ತಗೊಂಡು ಚೆಕ್ ಮಾಡಿಸಿದಾಗ 916 ಆಗ್ಬಿಡ್ತದು.
ಹಾ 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 ಹಾ. ಹೌದಾ?
ಇದೇನ್ ಶಿವ ಪರಮಾತ್ಮ ಈ ತರ ಆತಲ್ಲ ಅಂತ ನನ್ ಕಣ್ ತುಂಬಾ ನೋಡ್ಬಿಟ್ಟೆ. ನನಗೆ ಕೈ ಕಾಲೆಲ್ಲ ಶೇಕ್ ಆಗ್ಬಿಡ್ತು. ರಾತ್ರಿ ಅಣ್ಣ ಅಮಾಸೆ ಆತಲ್ಲ ಅಣ್ಣ, ಇದು ಶಿವರಾತ್ರಿ ಅಮಾಸೆ.
ಹ್ಮ್ ಹ್ಮ್ ಹ್ಮ್.
ಅಮಾವಾಸ್ಯೆ ದಿವಸ ನೋಡ್ದೆ ಅಣ್ಣ. ಅಣ್ಣ ಅವ್ರು ಏನಂತದಾರೆ ಅಂದ್ರೆ ಅಣ್ಣ, ಅಣ್ಣರೇನು ಬರೋದಾದ್ರಪ್ಪ 1 ರೂಪಾಯಿ ದುಡ್ಡು ಕಾಸು ತರೋದು ಬೇಡ, ಒಂದ್ ದಿವ್ಸದ ಮಟ್ಟಿಗೆ ಬರ್ಲಿ, ಕಣ್ ತುಂಬ ಮಾಲ್ ನೋಡಿ ಕೇಳಲಿ, ಶಾಂಪಲ್ ತಗೊಂಡೋಗಿ ಅವ್ರಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ಅದು ಓಕೆ ಆಯ್ತಂದ್ರೆ ಇವತ್ತಿನ ಪ್ಯಾಟಿ ರೇಟ್ ಏನೈತೋ ಅದ್ರಲ್ಲಿ ಅರ್ಧ ರೇಟಿಗೆ ಕೊಡೋಣಪ್ಪ ಅಂತ ಇದಾರೆ ಪಾಪ.
ಹ್ಮ್ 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 ಹ್ಮ್. ಹೌದಾ? ನಾವೀಗ ಬಂದ್ರೆ ನೀವು ಒಂದ್ ಪೀಸ್ ನಮ್ಗೆ ಕೊಡ್ತೀರಾ ಫಸ್ಟ್ ಸ್ಯಾಂಪಲ್ ಚೆಕ್ ಮಾಡ್ಲಿಕ್ಕೆ?
ಏನಣ್ಣ?
ಈಗ ನಾವು ನಿಮ್ಮ ಊರಿಗೆ, ನಾವು ಇಲ್ಲಿ ಹುಬ್ಳಿಗೆ ಬರ್ಬೇಕಾ?
ಇಲ್ಲ, ನಾನೊಂದ್ ಅರ್ಧ ದಾರಿಗೆ ನಮ್ಮೂರಿಗೆ ಬಂದ್ರೆ ಗೌಡ್ರು ಚೇರ್ಮನ್ರಿಗೆ ಅನುಮಾನ ಆಕತಿ, ಇಷ್ಟ ದಿನ ಇಲ್ದಿದ್ದು ಇವತ್ತು ಯಾಕೆ ಬಂದಾರ ಅಂತ.
ಹ್ಮ್ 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 ಹ್ಮ್.
ಅವ್ರ ಮನೆ ದೇವಸ್ಥಾನ ಐತಂತೆ, ಇದು ಯಾರಂದ್ರೆ ಅಣ್ಣ ಶಿವಪ್ಪನ ದೇವಸ್ಥಾನ ಐತಂತೆ.
ಓ ಹೋ ಹೋ.
ಯಾಕಂದ್ರೆ ನಮಗೆ ಒಳ್ಳೇದಾಗ್ಬೇಕಪ್ಪ, ಅವ್ರಿಗೆ ಒಳ್ಳೇದಾಗ್ಬೇಕು, ನಾವೊಂದ್ ಅರ್ಧ ದಾರಿಗೆ ಹೋಗೋಣ, ಅವ್ರೊಂದ್ ಅರ್ಧ ದಾರಿಗೆ ಬರ್ಲಿ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಒಬ್ರಿಗೆ ಸಹನು ಗೊತ್ತಾಗಬಾರ್ದು ವಿಚಾರ.
ಹ್ಮ್, ಹೌದೌದು ಹೌದೌದು
ಯಾಕಂದ್ರೆ ಅಣ್ಣ ದುಡ್ಡು ಇವತ್ತಿರ್ತತೆ, ನಾಳೆ ಹೋಗತ್ತೆ. ಒಂದು ಪ್ರೀತಿ ವಿಶ್ವಾಸ, ಒಂದು ಫ್ರೆಂಡ್ಶಿಪ್ ಅನ್ನೋದು ಬಹಳ ದೊಡ್ಡದು ಮನುಷ್ಯನಿಗೆ.
ಹೌದೌದು ಹೌದು ಅದೇ ಅದೇ.
ಯಾಕಂದ್ರೆ ಅಣ್ಣ ನಿನ್ ದುಡ್ಡು ಕಾಸು 1 ರೂಪಾಯಿನೂ ತರಬೇಡ. ಫಸ್ಟ್ ಬಂದು ಮಾಲ್ ನೋಡ್ಕೊಂಡು ಶಾಂಪಲ್ ತಗೊಂಡ್ ಹೋಗಿ ನಿಮ್ಮೂರಲ್ಲಿ ಚೆಕ್ ಮಾಡಿಸ್ಕೊಂಡು ನೀನ್ ಕನ್ಫರ್ಮ್ ಆತಂದ್ರೆ ರೇಟಿನ ಬಗ್ಗೆ ಮಾತಾಡೋಣ.
ಹ್ಮ್.
ಸುರೇಶ್ ಅಣ್ಣ ನನ್ ತಕ ಇಷ್ಟೆಲ್ಲ ಇಷ್ಟು ದುಡ್ಡು ಐತಣ್ಣ, ಇಷ್ಟಕ್ಕೆಲ್ಲ ಇಷ್ಟು ಕೊಡ್ಸು ಅಂದ್ರೆ ನೀ ಕೇಳಿದ ರೇಟಿಗೆ ಮಾಡಿಸ್ಕೊಡ್ತೀನಿ. ಮತ್ತೆ ಪಬ್ಲಿಕ್ ಮಾಡಿಕೊಂಡ್ರೆ ಅದು ವ್ಯವಹಾರ ಅಲ್ಲ ಅಣ್ಣ.
ಹೌದೌದು. ಈಗ ನಾನೀಗ ನೀವು ಈಗ ಹುಬ್ಳಿಯಲ್ಲಿ ಇದ್ದೀರಲ್ಲ, ನಾನು ಈಗ ಬರೋದಾದ್ರೆ ಎಲ್ಲಿ ಬರ್ಬೇಕು ಹೇಳಿ?
ಹಾ, ನೀನ್ ದಾವಣಗೆರೆ ಬಂದ್ಬಿಡು. ದಾವಣಗೆರೆಯಿಂದ ಒಂದು 20 ಕಿಲೋಮೀಟರ್ ಈ ಕಡೆ ಬಂದ್ಬಿಟ್ರೆ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ. ಅವ್ರ ಮನೆ ದೇವಸ್ಥಾನ ಐತಂತೆ, ಈರಪ್ಪ ಈಶ್ವರ ಈಶ್ವರ ಪಾರ್ವತಿ ಈಶ್ವರ.
ಹಾ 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 ಹಾ.
ಯಾಕಂದ್ರೆ ಅಣ್ಣ ಸನ್ನಿಧಿ ತಕ ಅವರು ಬೆಳ್ಳಿ ಕೈಯನ್ನ ಹಾಕಿದ್ದಾರೆ, ಮುಖವಾಡ ಮಾಡಿಸಿ ಹಾಕಿದ್ದಾರೆ. ನಿನ್ ದೇವಸ್ಥಾನ ತೋರಿಸ್ತೀನಿ ನಾನು ಅದನ್ನ.
ಹ್ಮ್ ಹ್ಮ್
ಈಶ್ವರ ದೇವಸ್ಥಾನ ನೀನು ಹಣ್ಣು ಕಾಯಿ ಮಾಡ್ಸಂಗ್ ಆಕತೆ, ಅವರು ಒಳ್ಳೇದಾಕತೆ, ನಿನಗೆ ಒಳ್ಳೇದಾಕತೆ.
ಹ್ಮ್. ನಾನು ಹಾಗಾದ್ರೆ ದಾವಣಗೆರೆ ಬಂದು ಯಾವಾಗ ಬರ್ಬೇಕು?
ನೀನ್ ಯಾವತ್ತು ಬರ್ತೀಯ ಅಂತ ಅಣ್ಣ ನಿನಗೆ ಅಷ್ಟು ಅನುಮಾನ ಇದ್ರೆ ತಮ್ಮ ಯಾರ ತಕನ ಫೋನ್ ಇಸ್ಕೊಂಡು ವಿಡಿಯೋ ಕಳ್ಸಂದ್ರೆ ವಿಡಿಯೋ ಕಳಿಸ್ಬಿಡ್ತೀನಿ, ಪಾಠ ಕಳ್ಸಂದ್ರೆ ಪಾಠ ಕಳಿಸ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್. ನನಗೆ ಇದೇ ನಂಬರ್, ನನಗೆ ಇದೇ ನನ್ನ ನಂಬರ್ ಇಲ್ಲ, ವಾಟ್ಸಪ್ ಇದೆ.
ಹಾ ಹಾ
ನೀವು ನನಗೆ ಫೋಟೋ ಮತ್ತು ವಿಡಿಯೋ ಕಳಿಸು.
ಅಣ್ಣ, ಮತ್ತೆ ಅವ್ರಿಗೆ ಇವ್ರಿಗೆ ಬಿಡಂಗಿಲ್ಲ ನೋಡು. ಒಂದ್ ಮಾತು ಹೇಳ್ತೀನಿ ಕೇಳಣ್ಣ.
ಹಾ.
ನಿನ್ನ ಅಲ್ಲಿಂದ ಇಲ್ಲಿ ಕರೆ ಕಳಿಸಿ ನಿನ್ನೊಂದ್ 2-3 ಸಾವಿರ ರೂಪಾಯಿ ಖರ್ಚು ಮಾಡಿಕೊಟ್ಲೆ ನಾನೇನ್ ಶ್ರೀಮಂತ ಆಗ್ಬಿಡಲ್ಲ
ಹೌದೌದು ಅದೇ ಅದೇ ಅದೇ.
ಅಣ್ಣ. ದುಡ್ಡು ಇವತ್ತಿರ್ತತೆ, ನಾಳೆ ಹೋಗತ್ತೆ. ಒಂದು ಪ್ರೀತಿ ವಿಶ್ವಾಸ, ಒಂದು ಫ್ರೆಂಡ್ಶಿಪ್ ಅನ್ನೋದು ಬಹಳ ದೊಡ್ಡದು ಮನುಷ್ಯನಿಗೆ.
ಹೌದು, ಅದೇ. ನಾನೀಗ ಅಲ್ಲಿ ಬಂದ್ರೆ, ದಾವಣಗೆರೆ ಬಂದ್ರೆ ನನ್ಗೆ ನೋಡ್ಲಿಕ್ಕೆ ಮಾತ್ರ ನೀವು ಕೊಡುದಾ?
ಹ್ಮ್ ಅಣ್ಣ, ನೀನು ನಾನು ಒಂದ್ ಮಾತು ಹೇಳ್ತೀನಿ ಕೇಳು. ಒಂದೇ ಮಾತಿರ್ಬೇಕಣ್ಣ. ಬಂದಾಗ ಒಂದ್ ಮಾತು, ತಗೊಂಡಾಗ ಒಂದ್ ಮಾತು ಮಾತಾಡಲ್ಲ ನಾನು.
ಹಾ ಹಾ.
ಯಾಕಂದ್ರೆ ಅಣ್ಣ ನಾನು ನಂಬಿ ನೀನ್ ಬಂದಿರ್ತೀನಿ, ನೀನ್ ನಂಬಿ ನಾನ್ ಬಂದಿರ್ತೀನಿ.
ಹೌದೌದು ಅದೇ.
ಅಣ್ಣ ನೀನು ಒಂದ್ ಅರ್ಧ ಕೆಜಿ ಮಾಲ್ ತಗೊಂಬರ್ತೀನಿ, ನೀನೇ ಕೈ ಇಟ್ಟು ನಿಂಗೆ ಎಷ್ಟು ಬೇಕೋ ಅಷ್ಟು ತಗ.
ಫಸ್ಟಿಗೆ ನೀವು ಕೊಡ್ತೀರಾ ಮಾಲ್ ನಮ್ಗೆ?
ಅಷ್ಟಿಗೆ ಫ್ರೀಯಾಗಿ ಕೊಡ್ತೀನಿ ಅಣ್ಣ. ತಗೊಂಡು ಚೆಕ್ ಮಾಡಿಸ್ಬೇಕಲ್ಲ. ನೀನ್ ದುಡ್ಡು ತಗೊಂಬಂದು ಯಾವ ನಂಬಿಕೆ ಮೇಲೆ ತಗೊಂಬರ್ತೀಯ ಅಣ್ಣ ದುಡ್ಡ?
ಅಲ್ಲ, ಹಂಗೆಲ್ಲ. ಈಗ ನೀವು ನಾನೀಗ ಫಸ್ಟ್ ನಿಮ್ಮ ಹತ್ರ ಬರ್ತೀನಲ್ಲ ನಾನು, ನನ್ನ ಈಗ ನಾನು ಬರುವಾಗ ದುಡ್ಡು ತರಬೇಕಾ ತರಬಾರ್ದಾ?
ಹಾಂ. ನೀನು 1 ರೂಪಾಯಿ ದುಡ್ಡು ಕಾಸು ತರಬೇಡ.
ಹಾ ಹಾ ಹಾ.
ಯಾಕಂದ್ರೆ ಅಣ್ಣ ನಿನಗೆ ಕನ್ಫರ್ಮ್ ಆಗ್ಬೇಕಲ್ಲ ಅಣ್ಣ ಅದು ಬಂಗಾರ.
ಹೌದು, ಅದೇ ಅದೇ ಅದೇ, ನನಗೆ ಕನ್ಫರ್ಮ್ ಆಗ್ಬೇಕಲ್ಲ ಮಾಲ್ ಒರಿಜಿನಲ್ ಡೂಪ್ಲಿಕೇಟ್ ಅಂತ.
ನೋಡ್, ನಾನು ಏನಂತ ಇದೀನಿ, ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ನೀನು ಕನ್ಫರ್ಮ್ ಆಗ್ಬೇಕಲ್ಲ ಅಣ್ಣ.
ಅದಕ್ಕೆ ನೀನು ನನಗೆ ಒಂದು ಪೀಸ್ ಕೊಡ್ತೀರಿ, ನಾವು ಊರಿಗೆ ಹೋಗಿ ಚೆಕ್ ಮಾಡಿ ಮತ್ತೆ ನಮ್ಗೆ ಎಷ್ಟು ಬೇಕಂತ ಅದ್ರ ಅಮೌಂಟ್ ಅಂದ್ರೆ ನಿಮ್ಗೆ.
ಹಾಂ.
ಪಕ್ಕ ಹಾಗೆ ಅಲ್ಲ ಡೀಲು?
ಏನಣ್ಣ?
ಅಲ್ಲಲ್ಲ, ಈಗ ನಮ್ಗೆ ನಿಮ್ಮ ಊರಿಗೆ ನಾವು ಬರ್ತೀವಿ ಈಗ ಶಿವಮೊಗ್ಗಕ್ಕೆ. ಎಲ್ಲಿ ಎಲ್ಲಿ ಹೇಳಿದ್ದೀವಿ? ದಾವಣಗೆರೆಗೆ.
ನಮ್ಮೂರು ದಾವಣಗೆರೆ ಅಲ್ಲ ಅಣ್ಣ, ತುಲ್ಲಣ್ಣ.
ಆ ಆ
ನಮ್ಮೂರು ದಾವಣಗೆರೆ ಅಲ್ಲ, ನಮ್ದು ಹುಬ್ಳಿ, ಹುಬ್ಳಿ ಬಾಗಲಕೋಟೆ, ಸೌದತ್ತಿ.
ಹಾ. ಸೌದತ್ತಿ, ಹೌದು. ಅಲ್ಲ, ನೀವು ಈಗ ಇಲ್ಲಿ ಎಲ್ಲಿಗೆ ಬರ್ಲಿಕ್ಕೆ ಹೇಳಿದ್ರೆ ನಮ್ಮನ್ನು?
ನಾನು ನಮ್ಮೂರಿಗೆ ಬಂದ್ಬಿಡ್ತೀಯ, ಸೌದತ್ತಿಗೆ ಬಂದ್ಬಿಡು ಮತ್ತೆ. ನಾನು ಏನು ಅಣ್ಣ,
ಅಲ್ಲ, ನಮ್ಗೆ ಕರೆಕ್ಟ್ ನೀವು ಅಡ್ರೆಸ್ ಹೇಳಿ. ನೀವು ಒಂದ್ಸಲ ದಾವಣಗೆರೆ ಅಂತ ಹೇಳ್ತೀರಾ, ಒಂದ್ಸಲ ಸೌದತ್ತಿ ಅಂತ. ನಾ ಎಲ್ಲಿಗೆ ಬರ್ಲಿ?
ಅಲ್ಲ ಅಣ್ಣ, ಒಂದ್ ಮಾತು ಹೇಳಿ, ಈ ಕಾಲದಲ್ಲಿ ಸತ್ಯಕ್ಕೆ ಕಾಲ ಇಲ್ಲ, ಸುಳ್ಳಿಗೆ ಕಾಲ ಇರೋದು.
ಹಾ ಹಾ.
ನಿನಗೆ ಏನಂದ್ರೆ ಅಣ್ಣ, ನಾನು ಒಂದ್ ಅರ್ಧ ದಾರಿಗೆ ಬರ್ತೀನಣ್ಣ, ನಿನಗೆ ದೂರ ಆಕತಿ ಅಂತ ನಾನೇನೋ ನಿನಗೆ ಹೆಲ್ಪ್ ಮಾಡಿದ್ರೆ ನೀನ್ ನೋಡಿದ್ರೆ ಹೆಂಗಲ್ಲ ಅಂತೀಯಪ್ಪ.
ಹಂಗೆಲ್ಲ ನಮ್ಗೆ ಒಂದು ಕರೆಕ್ಟ್ ಒಂದು ಅಡ್ರೆಸ್ ಹೇಳಿದೆ. ನಮ್ಗೆ ಅಂದ್ರೆ ಇಲ್ಲಿಂದ ಮಂಗಳೂರಿಂದ ಅಲ್ಲಿಗೆ ಆ ಕಡೆ ಬರೋಕೆ ತುಂಬಾ ಕಿಲೋಮೀಟರ್ ಆಗಿದೆ, 250-300 ಕಿಲೋಮೀಟರ್ ಇದೆ, ಬರ್ಬೇಕಲ್ಲ, ಹಂಗಾಗಿ ನಾ ಹೇಳಿದ್ದು.
ಹಾ ಅಣ್ಣ, ನೀನ್ ಕಿಲೋಮೀಟರ್ ಲೆಕ್ಕ ಯೋಚನೆ ಮಾಡಬೇಡ, ನೀನ್ ಸೀದಾ ದಾವಣಗೆರೆ ಬಂದ್ಬಿಡು.
ಅದಕ್ಕೆ ನಮ್ಗೀಗ ನೆಕ್ಸ್ಟ್ ಇನ್ನು ನಾಳೆಯಿಂದ ಉಪವಾಸ ಸ್ಟಾರ್ಟ್.
ಯಾಕೆ?
ಉಪವಾಸ ಅಲ್ಲ, ರಂಜಾನ್ ತಿಂಗಳು ಬಂತಲ್ಲ ನಮ್ಗೆ,
ಓಹೋ ಹೋ, ಹೌದಾ ಅಣ್ಣ?
ಹಂಗೆ.
ಅಣ್ಣ, ನಾನು ಹೇಳೋ ತನಕ ಕೇಳು. ನೀನು ಯಾವ್ದಾರ ಬಸ್ಸಿಗೆ ಬರ್ತೀಯಾ, ಅದಕ್ಕೆ ಬರ್ತೀಯ?
ಏನೇನ?
ನೀ ಬಸ್ಸಿಗೆ ಬರ್ತೀಯಾ, ಅದಕ್ಕೆ ಬರ್ತೀಯಾ ಅಂದೆ.
ಇಲ್ಲ ಇಲ್ಲ ಇಲ್ಲ, ನಾವು ಕಾರಲ್ಲಿ ಬರೋದು, ಬಸ್ಸಿಗೆ ಬಂದ್ರೆ ನಮ್ಗೆಲ್ಲ ಗೊತ್ತಾಗಲ್ಲ ಅಲ್ಲಿ.
ಹಾಂ ಹಾಂ ಹಾಂ. ಎಷ್ಟು ಬಂದ್ರೆ ನೀವು ಯಾರ್ಯಾರು ಬರ್ತೀರಣ್ಣ?
ನಾನ್ ಮತ್ತು ನನ್ನ ಫ್ರೆಂಡ್, ನಮ್ ಇಬ್ರು ಬೇಕಲ್ಲ, ಅಂದ್ರೆ ನಮ್ಮ ಒಬ್ಬ ಡ್ರೈವಿಂಗ್ ಮಲಗ್ಬೇಕು, ಟಯರ್ಡ್ ಆಗುತ್ತಲ್ಲ, ಹಂಗಾಗಿ.
ಹಾಂ. ನೀನು ನಿಮ್ಮ ದೋಸ್ತು ಬರ್ತೀರಾ, ನೀವು ಒಬ್ಬನೇ ಬರ್ತೀಯ?
ಹಾ, ನಾನ್ ಮತ್ತು ನನ್ ದೋಸ್ತು. ಏನು ಇಬ್ರು ಬಂದ್ರೆ ತೊಂದ್ರೆ ಇದೆಯಾ?
ಇಲ್ಲಪ್ಪ, ನನಗೆ ಅಲ್ಲಣ್ಣ, ನನ್ನಿಂದ ನಿನಗೇನು ತೊಂದರೆ ಆಗ್ಬಾರ್ದು, ನಿನ್ನಿಂದ ನನಗೇನು ತೊಂದರೆ ಆಗ್ಬಾರ್ದು.
ಹ್ಮ್, ಸರಿ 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 ಸರಿ.
ಯಾಕಂದ್ರೆ ಅಣ್ಣ, ನಾನು ಏನಂತ ಇದೀನಿ ಅಂದ್ರೆ ಅಣ್ಣ, ಪಾಪ ನೀನು, ಯಾಕಂದ್ರೆ ಅವರು ಬಹಳ ಒಳ್ಳೆ ಮಂದಿ ಅಣ್ಣ, ಪಾಪ ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಮ್. ಹಾ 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 ಹಾ. ನೀವೊಂದು ಕೆಲಸ ಮಾಡಿ ನಂಗೆ,
ಹ್ಞೂ.
ನಂಗೊಂದು ಫೋಟೋ ಮತ್ತೆ ವಿಡಿಯೋ ಒಂದು ಕಳಿಸಿ ನಂಗೆ ವಾಟ್ಸಪ್ ಅಲ್ಲಿ.
ಹಾಂ.
ಆಮೇಲೆ ನಂಗೆ ಒಂದು ಕರೆಕ್ಟ್ ನೀವೊಂದು ಲೊಕೇಶನ್ ಹೇಳಿ, ನಾ ಎಲ್ಲಿ ಬರ್ಬೇಕಂತ. ನಾನು ಯಾವಾಗ ಬರ್ತೀನಿ ಅಂತ ಹೇಳ್ತೀನಿ. ಅಂದ್ರೆ ನಮ್ಗೆ ನಾಳೆ ಆಗಲ್ಲ, ನಾಳೆ ಸಂಡೇ ನೋಡೋಣ, ನಾಳೆ ಟ್ರೈ ಮಾಡ್ತೀನಿ, ಆದ್ರೆ ಬರ್ತೀನಿ ಆ ಕಡೆ.
ಅಣ್ಣ, ನನ್ನ ಮಾತು ಕೇಳು. ನಾಳೆ ಭಾನುವಾರ ಬೆಳಗಿನ ಜಾವ ಬಿಟ್ಬಿಡು.
ಹಾ, ಬೆಳಗಿನ ಜಾವ ಬಿಟ್ಟು ಬಿಟ್ಟಿದ್ದೀನಿ, ಆಯ್ತಾ? Okay okay okay.
ಬೆಳಿಗ್ಗೆ ಅಣ್ಣ, ಒಂದು ನಾನು ನಿನಗೆ ಫೋಟೋ ಕಳಿಸ್ತೀನಿ.
ಹಾ.
ನಾನೇನು ನಾವು ಯಾರ್ದಾನ ಫೋನ್ ಇಸ್ಕೊಂಬಂದು ನಾನು ಫೋಟೋ ಕಳಿಸ್ತೀನಿ ನಿನಗೆ.
ಹ್ಮ್ ಹ್ಮ್.
ಅಲ್ಲ ಅಣ್ಣ, ನೀನು ಬರ್ತದೀಯ ಅಂದ್ರೆ ಆ ನಂಬಿಕೆ ನಾನು ಉಳಿಸ್ಕೊಂಬೇಕ ಇಲ್ಲ ಅಣ್ಣ?
ಹೌದೌದು, ಅದೇ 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 ಅದೇ.
ಯಾಕಂದ್ರೆ ಅಣ್ಣ, ನಾನು ಒಂದು ಮಾತು ಹೇಳ್ತೀನಿ ಕೇಳಣ್ಣ, ನಿನಗೆ ಮೋಸ ಮಾಡ್ಕೊಟ್ಲೆ ನಾನೇನ ದುಡ್ಡು 600 ವರ್ಷ ತಿನ್ನಲ್ಲ. ನನಗೆ ನಿನಗೆ ನಾ ಮೋಸ ಮಾಡಿದ್ರೆ ನನಗೆ ಇನ್ನೊಬ್ಬನ ಮನುಷ್ಯ ಮೋಸ ಮಾಡ್ತಾನೆ.
ಹೌದೌದು ಹೌದು, ಅದೇ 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 ಅದೇ.
ಅಣ್ಣ, ನಮಗೆ ಅಂತ ಬುದ್ಧಿ ಇಲ್ಲ ಅಣ್ಣ. ತಮ್ಮ, ಇಷ್ಟ ಅಂದ್ರೆ ಅಣ್ಣ, ಕಷ್ಟ ಆದ್ರೆ ಬೇಡ.
ಹ್ಞೂ
ಬಲವಂತಿಂದ ಯಾವತ್ತೂ ಏನು ಮಾಡಕ್ ಹೋಗ್ಬಾರ್ದು.
ಹ್ಞೂ ಸರಿ ಅಣ್ಣ, ನೋಡಿ ನಾನು ನಿಮಗೆ ಮತ್ತೆ ನಿಮ್ಗೆ ಕಾಲ್ ಮಾಡ್ತೀನಿ.
ಹಾ.
ಸ್ವಲ್ಪ ನಾನೀಗ ಶಾಪಲ್ಲಿದ್ದೀನಿ.
ಏನ್ ಶಾಪಲ್ಲಿ ಇದೆಯಾ?
ನಮ್ಮದು ಅಗ್ರಿಕಲ್ಚರ್ ಶಾಪು.
ಅಗ್ರಿಕಲ್ಚರ ಪಾಠ ಅಣ್ಣ, ಫೋಟೋ ಕಳಿಸ್ತೀನಿ.
ಹಾಂ ಹಾಂ ಹಾಂ.
ಫೋಟೋ ಕಳಿಸ್ತೀನಿ. ಇದೇ ನಂಬರ್ ಅಲ್ಲ ನಿಂದು ವಾಟ್ಸಪ್ ನಂಬರ್?
ಹೌದು ಹೌದು, ಇದೇ ನಂಬರ್, ಇದೇ ನಂಬರು.
ವಿಡಿಯೋ ಫೋಟೋ ಅಣ್ಣ, ಮತ್ತೆ ಯಾರಿಗೂ ಕಳಿಸ್ಬೇಡ. ನಮ್ಗೆ ಇದು ಬ್ಯಾರಿಯರ್ ಫೋನ್ ಇಸ್ಕೊಂಬಂದೆ ನಾನು.
ಸರಿ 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 ಸರಿ, ಆಯ್ತು ಆಯ್ತು ಆಯ್ತು.
ಫೋನು ನನ್ನ ಐತೆ, ಕಳಿಸ್ತಾ ಇದೀನಿ ನಾನು ಇವಾಗ ನಿನಗೆ.
ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡೋದು ಇದೇ ನಂಬರ್ಗೆ ಫೋನ್ ಮಾಡಬೇಕಾ?
ಇದೇ ನಂಬರ್ಗೆ ಫೋನ್ ಮಾಡು.
ಸರಿ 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 ಸರಿ, ಆಯ್ತು ಆಯ್ತು.
ಇನ್ನೊಂದು ಮಾತು ಹೇಳ್ತೀನಿ ಕೇಳು.
ಹ್ಞೂ.
ನಾನ್ ಅವ್ರ ಇವ್ರಿಗೆ ಹೇಳೋದು ಆ ಥರ ಬುದ್ಧಿ ನನಗಿಲ್ಲಣ್ಣ.
ಸರಿ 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 ಸರಿ.
ಯಾಕಂದ್ರೆ ಅಣ್ಣ, ನಂಬಿಕೆ ಅನ್ನೋದು ದೊಡ್ಡದು ಅಣ್ಣ. ನಿಂದು 1,000 2,000 ಖರ್ಚು ಮಾಡಿಕೊಡ್ಲೆ ನಾನೇ ಅಣ್ಣ, ಇವತ್ತಿಂದ ಯೋಚನೆ ಮಾಡಬೇಡ, ನಾಳೆದ್ದು ಯೋಚನೆ. ಶಿವರಾತ್ರಿ ಹಬ್ಬ, ರಂಜಾನ್ ದಿವಸ ಭಾಳ ಒಳ್ಳೇದಾಕತ್ ನಿನಗೆ. ಏನೋ ಭಗವಂತ ಕಂಡು ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ ಅದೇ ಅದೇ ಅದೇ.
ಕೈಗಾದಷ್ಟು ನಿನಗೆ ನಿನ್ನ ಕೈಗಣ ಒಂದು ಕಾಲು ಕೆಜಿನೋ ಇಲ್ಲ ಅರ್ಧ ಕೆಜಿನೋ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳಣ, ಹಂತ ಹಂತವಾಗೆ ಮಾಡ್ಕೊಳಣ.
ಹ್ಞೂ ಸರಿ ಅಣ್ಣ, ಓಕೆ ಓಕೆ. ನಾವು ಫಸ್ಟ್ ನೋಡ್ತೇವೆ, ಬಂದು ನೋಡಿ ಅದು ಒರಿಜಿನಲ್ ಆದರೆ ನಾವು ತಗೊಳ್ತೀವಿ, 1 ಕಿಲೋನ 2 ಕಿಲೋನ ಅಂತ.
ನಾ ಮಾತ್ ಮಾತಾಡಕ್ ಅಣ್ಣ, ಒರಿಜಿನಲ್ ಆಗಿ ಅಣ್ಣ, ನಾನು ಅಲ್ಲಣ್ಣ, ಒರಿಜಿನಲ್ ಡೂಪ್ಲಿಕೇಟ್ ಆಗಿದ್ರೆ ನಾ ಹೇಳ್ತಿದ್ನೇನಣ್ಣ ನಿನಗೆ.
ಹಂಗೆಲ್ಲ ನಿಮಗೆ ಅವ್ರು ಮೋಸ ಮಾಡಿದ್ರೆ ನಿಮಗೆ ಕೊಡುವವರು.
ಅಣ್ಣ, ತೂತು ನಮ್ಮ ಮನೆ ಪಕ್ಕದವ್ರಣ್ಣ ಅವರು. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಅದೀನಣ್ಣ ನಿನಗೆ.
ಹಾಂ ಸರಿ, ಓಕೆ ಓಕೆ, ಅಷ್ಟೇ ಇದ್ರೆ ಸರ್.
ಅಣ್ಣ, ನಾನು ಕಣ್ಣಾರ ತಗೊಂಡೋಗಿ ನಾನು ಚೆಕ್ ಮಾಡಿಸ್ಕೊಂಡು ನನಗೆ ಕನ್ಫರ್ಮ್ ಆದ್ಮೇಲೆ ನಾನು ನಿನಗೆ ಹೇಳ್ತಿರೋದು. ನನಗೇನು ಹುಚ್ಚಿಗಿಚ್ಚಿರ್ದಿತ್ತ?
ಹ್ಞೂ ಸರಿ ಸರಿ ಅಣ್ಣ, ಸರಿ ಅಣ್ಣ, ಓಕೆ ಓಕೆ.
ಫೋಟೋ ವಿಡಿಯೋ ಕಳ್ಸಿನ್ ನೋಡು ಇದೇ ನಂಬರಿಗೆ ಅಣ್ಣ. ನೀನು ಏನೋ ಇಟ್ಟಿಯಲ್ಲ ಅಣ್ಣ, MY
ಹಾಂ ಹೌದು ಹೌದು, ಅದೇ ಅದೇ ಅದೇ.
Y M O M M ಏನು ಇಂಗ್ಲೀಷ್
ಅಮ್ಮ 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 ಅಂತ ಇದೆ ಸ್ಟೇಟಸ್ ಇದರಲ್ಲಿ, DPಯಲ್ಲಿ.
ಅಣ್ಣ, ನನಗೆ ಇಂಗ್ಲೀಷ್ ಬರಲ್ಲ, ಬೇಜಾರಾಗಬೇಡ.
ಹ್ಞೂ ಹ್ಞೂ ಹ್ಞೂ
ಕಳ್ಸಿನ್ ನೋಡು ಹಂಗೆ.
ಹ್ಞೂ ಸರಿ, ನೀವು ಹಂಗೇನೆ ಇರಿ. ಹಾಂ, ಇದು
ಅಣ್ಣ ಹಾ.
ಕಾಯಿನ್ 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 ಸಹ ಬರುತ್ತೆ, ಅದೇ ಅಲ್ಲ?
ಇದೆ ನೋಡ್ದೆ ಅಣ್ಣ, ಕಾಯಿಸ್ತಾರ ಐತಿ ಎಲ್ಲದು ಆ ಥರ ಐತಿ.
ಹೌದು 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 ಹೌದು, ಗೊತ್ತಾಯ್ತು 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 ಗೊತ್ತಾಯ್ತು.
ನೋಡ್ದೆ.
ಹಾಂ ನೋಡಿದೆ ನೋಡಿದೆ ನೋಡಿದೆ.
ಡಿಲೀಟ್ ಮಾಡ್ಲಾ?
ಏನಣ್ಣ, ಡಿಲೀಟ್ ಮಾಡ, ಆಯ್ತಾಯ್ತು.
ಕನ್ಫರ್ಮ್ ಐತಿ ನೋಡಪ್ಪ. ಮತ್ತೆ ಮತ್ತೆ ಯಾಕಂದ್ರೆ ಅಣ್ಣ
ಅಲ್ಲ.
ಹೇಳು.
ಏನೇ ನಂಗೆ ಅರ್ಥ ಆಗ್ಲಿಲ್ಲ.
ಕನ್ಫರ್ಮ್ ಆಗಿ ನೋಡು, ಯಾಕಂದ್ರೆ ಇನ್ನೊಂದ್ಸತಿ ಪಾಪ ನಿನಗೆ ಇದಾಗಬಾರ್ದು, ಗದಗುದಾಗಬಾರ್ದು.
ಇಲ್ಲ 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 ಇಲ್ಲ, ಇದು ನೋಡೋಕೊಂಚೂರು ಒರಿಜಿನಲ್ ತರನೇ ಇದೆ. ಹಳೆ ಕಾಯಿನ್ ಇದು.
ಹಾ, ಏನಣ್ಣ?
ಹಳೆ ಕಾಯಿನ್, ಹಳೆ ಕಾಯಿನ್ ಇದು.
ಓ, ಹಳೆ ಕಾಯಿನ್ ಪೋಳ.
ಹ್ಮ್.
ಅಣ್ಣ ನೋಡ್ದೆ,
ನಾ ನೋಡಿದೆ ನೋಡಿದೆ ನೋಡಿದೆ.
ಎಲ್ಲದು ಬಂಗಾರ ಟೈಪ್ ಐತೆ. ಅವ್ರಿಗೆ ಫೋನ್ ಕೊಟ್ಬಿಡ್ತೀನಿ, ಅವ್ರದ್ದು ನಂದಲ್ಲ ಅಣ್ಣ. ಯಾಕಂದ್ರೆ ನಿನ್ಗೋಸ್ಕರ ನಾನು ತಗೊಂಬಂದು ಮಾಡ್ತಾ ಇದೀನಿ.
ಹ್ಮ್ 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 ಹೌದು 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 ಹೌದು.
ದುಡ್ಡು ಕಾಸು ಏನು ತರಬೇಡ ನೀನು, ಕಾರ್ ಖರ್ಚಿಗೆ ನೀನು ಬಸ್ ಚಾರ್ಜಿಗೆ ಮಾತ್ರ ದುಡ್ಡು ತಗೊಂಬ
ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ, ಓಕೆ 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 ಓಕೆ.
ಅಣ್ಣ. ಮತ್ತೆ ನೀನು ಹೊರಡ್ತೀಯ ಅಂದ್ರೆ ನಾನು ನೈಟ್ ಬಿಡ್ತೀನಿ. ನೈಟ್ ನಾನು ಬೆಳಗಿನ ಜಾವ ಬಿಡ ಅಂದ್ರೆ ನನಗೆ ಹಾಲಿನ ಡೈರಿ ಐತೆ ನಮ್ಮೂರಿಂದ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು 5:30ಗೆ ಬಿಟ್ಟೆ ಅಂದ್ರೆ ಅಣ್ಣ ಸುಮಾರು ಒಂದು ನೀನು ಬರೋಷ್ಟಿಗೂ ನಾನು ಬರೋಷ್ಟಿಗೂ ಒಂದೇ ಟೈಮ್ ಆಕತ್ತೆ. ಅಲ್ಲೆಲ್ಲೆಲ್ಲ ಕೂತು ಮಾತಾಡ್ಕೊಂಡು ಶಾಂಪಲ್ ಕೊಟ್ಟು ಕಳಿಸಿ. ನಾವೊಂದು ಕಾಲು ಕೆಜಿ ಅರ್ಧ ಕೆಜಿ ಮಾಲ್ ತಗೊಂಬರ್ತೀನಿ.
ಹ್ಮ್ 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 ಹ್ಮ್
ಒಂದೇ ಥರ ಇದ್ರೆ ತಗೊಂಡು ಹೋಗು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆತಂದ್ರೆ ಬೇಡ.
ಹ್ಮ್ ಸರಿ ಅಣ್ಣ, ಆಯ್ತು ಆಯ್ತು. ನಾನು ನಿಮಗೆ ಒಂದು ಗಂಟೆ ಬಿಟ್ಟು ನಾನು ಫೋನ್ ಮಾಡ್ತೀನಿ. ನನ್ನ ತಮ್ಮನಿಗೆ ಫೋನ್ ಮಾಡಿ, ನನ್ನ ಕಾರ್ ತಮ್ಮನಿಗೆ ಕಾರ್ ಎಲ್ಲಿದೆ ಅಂತ ಫೋನ್ ಮಾಡ್ತೀನಿ.
ನಿಮ್ಮ ತಮ್ಮ ಅಣ್ಣ, ನಿಮ್ಮ ತಮ್ಮ ಏನು ಕೆಲಸ ಮಾಡ್ತಾನೆ
ಅವನು ಅಂದ್ರೆ ಬಿಸ್ನೆಸ್ ಎಲ್ಲ ನಾವು.
ಅಣ್ಣ? ನಮ್ಮ ತಾಯಣಗೂ ಉದ್ಧಾರ ಆಗ್ತೀವಿ. ಯಾಕಂದ್ರೆ ಅಣ್ಣ ದೇವರಣೆ ಅಣ್ಣ, ಅವ್ರಿಗೆ ಲಕ್ಷಾಂತರ ರೂಪಾಯಿ ರೇಟಿನ ಬಗ್ಗೆ ಗೊತ್ತಿಲ್ಲ ಏನು ಅಂತ.
ಹ್ಮ್ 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 ಹ್ಮ್.
ಅಲ್ಲಿ ಜನಗಳು ನೋಡು, ಲಕ್ಷ ಅನ್ನೋದು ಮುಖನೇ ಅವ್ರು ನೋಡಿಲ್ಲ.
ಅಲ್ಲ
ಚದ್ರಿಗೆ ಸಿಕ್ಬಿಟ್ಟೈತಣ್ಣ, ದನ ಎಮ್ಮೆ ಕರ ಮೇಯಿಸ್ತಾರ ಅವ್ರು.
ಅಲ್ಲ.
ನೋಡ್ಬಿಟ್ರೆ ನೀನೇನಪ್ಪ ಹಿಂಗಂತೀಯ, ಈ ಇಂಥ ಕಾಲದಲ್ಲಿ ಇಂಥ ಜನಕ್ಕೆ ಸಿಕ್ಕಿದಾರಲ್ಲ. ನಮ್ಮೂರಿಗೆ ನೀನ್ ಬಾರಣ್ಣ, ಅವ್ರ ಮನೆ ನಮ್ಮೂರಿಗೆ ನೀನ್ ಬಾ, ನಿಮ್ಮ ಮನೆಗೆ ನಾ ಬರ್ಬೇಕು, ನಮ್ಮ ಮನೆಗೆ ನೀ ಬರ್ಬೇಕು.
ಹ್ಮ್ ಹೌದು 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 ಹೌದು.
ನಿಮ್ ರಂಜಾನಿಗೆ ನಾ ಬರ್ತೀನಿ ಅಣ್ಣ.
ಹ್ಮ್ ಆಯ್ತಣ್ಣ ಆಯ್ತಣ್ಣ, ಓಕೆ ಓಕೆ. ನಿಮ್ಮ ಹೆಸರು ಏನು ಹೇಳಿ?
ನಮ್ಮ ಹೆಸರು ಸುರೇಶ ಅಂತ
ಸುರೇಶ್ ಅಂತ. ಸರಿ ಅಣ್ಣ, ಓಕೆ. ನಾನು ನಿಮಗೆ ಒಂದು ಗಂಟೆ ಬಿಟ್ಟು ನಾನು ಫೋನ್ ಮಾಡ್ತೀನಿ. ನನ್ನ ಕಾರ್ ಎಲ್ಲಿದೆ ಅಂತ ನೋಡ್ತೀನಿ.
ಅಣ್ಣ. ನೀನು ಮತ್ತೆ ನಿನ್ಗೆ ಲಾಂಗ್ ಆಕತ್ತೆ, ನಿನಗೆ ಡ್ರೈವಿಂಗ್ ನೀವು ಒಬ್ಬನೇ ಬಾ. ಯಾಕಂದ್ರೆ ಅಣ್ಣ ಒಂದ್ ಬೇಜಾರಾಗ್ಬೇಡ, ಒಂದ್ ಮಾತು ಕೇಳಿ ಹೇಳ್ತೀನಿ.
ಹಾಂ ಹಾಂ
ನೀನು ಅವ್ರ ಇವ್ರು ಕರ್ಕೊಂಬಂದೆ ಅಂದ್ರೆ ನೀನ್ ತಗೊಂಡ್ ನೀನ್ ಉದ್ಧಾರ ಆದ್ರೆ ತೂ ಅವ್ನು ಉದ್ಧಾರ ಆಗ್ಬಿಟ್ನಲ್ಲ ಅಂತ ಅವರು ಹೊಟ್ಟೆ ಕಿಚ್ಚೆ ಪಡ್ಕೊಂತಾರೆ.
ಹಾಂ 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 ಹೌದು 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 ಹೌದು
ಅಂದ್ರೆ ಒಬ್ಬನ ಕೆಲ್ಸನ ಇರ್ತಾನಣ್ಣ
ಹೌದು ಹೌದು. ಅದೇ ಅದೇ ನೋಡಿ, ನಾನು ಟ್ರೈ ಮಾಡ್ತೀನಿ.
ಅದು.
ನಾನು ಅಂದ್ರೆ ನಮ್ಮ ಕಾರ್ ಇದ್ರೆ ನಾವು ಒಬ್ಬನೇ ಹತ್ಕೊಂಡು ಸೀದಾ ಬರ್ತೀನಿ ಬಿಡಿ.
ಯಾಕಂದ್ರೆ ನಾನ್ ನಿನಗೆ ಹೇಳ್ತೀನಿ ಅಣ್ಣ, ಸೀದಾ ಶಿವಮೊಗ್ಗ.
ಸರಿ ಸರಿ. ಶಿವಮೊಗ್ಗ.
ಶಿವಮೊಗ್ಗದಿಂದ ನಾನು ಹೇಳ್ತೀನಿ, ನಾನು ತಿಳ್ಕೊಂಡು
ಹ್ಞೂ
ಶಿವಮೊಗ್ಗದಿಂದ ಸೀದಾ ಡೈರೆಕ್ಟ್ ಬಂದ್ಬಿಟ್ರೆ ಬಂದ್ಬಿಡ್ತೀಯ.
ಹ್ಞೂ ಸರಿ ಸರಿ. ಶಿವಮೊಗ್ಗಕ್ಕೆ ಬಂದು ನಾನು ಫೋನ್ ಮಾಡ್ತೀನಿ ನಿಮಗೆ.
ಹಾ, ಶಿವಮೊಗ್ಗ ಬಂದು ಫೋನ್ ಮಾಡ, ನಾನು ಹೇಳ್ತೀನಿ ಅಡ್ರೆಸ್ ನಿನಗೆ.
ಹಾಂ ಸರಿ ಸರಿ ಸರಿ, ಓಕೆ. ಶಿವಮೊಗ್ಗದಲ್ಲಿ ಎಲ್ಲಿ ಬರ್ಬೇಕಂತ ಹೇಳಿ, ಎಲ್ಲಿ ಅದು ಪ್ಲೇಸ್ ಅಂತ.
ಹಾ ಸರಿ, ನಾನು ಹೇಳ್ತೀನಿ ಯಾವ ರೂಟ್ ಅಂತ ಹೇಳ್ತೀನಿ. ನೀನು ಅಣ್ಣ, ನೀನು ಏನು ತಲೆ ಕೆಡ್ಸ್ಕೊಂಡು ಹೋಗ್ಬೇಡ. ಭಾನುವಾರ ದಿವಸ ಬಂದು ಹೋಗು, ಸೋಮವಾರ ಚೆಕ್ ಮಾಡಿಸು, ಮಂಗಳವಾರ ರೇಟ್ ಮಾತಾಡ್ಕೊಳ, ಬುಧವಾರ ಅಮೌಂಟ್ ರೆಡಿ ಮಾಡ್ಕೆ, ಗುರುವಾರ ವ್ಯವಹಾರ ಮಾಡ್ಕೆ. ನಾನು
ಸರಿ ಆಯ್ತು, okay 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 okay.
ಅಣ್ಣ ನಮ್ಮ ತಾಯಿನಾಗೂ ಒಂದು ಮಾತು ಹೇಳ್ತೀನಿ ಕೇಳೋಣ, ದುಡ್ಡು ಇವತ್ತು ಇರ್ತೈತೆ ನಾಳೆ ಹೋಗತ್ತೆ, ನನ್ನ ನಿನ್ನ ಗೆಳೆತನ ಸಾಯೋ ತನಕ. ಅಣ್ಣ ನೀನು ನೀನು 10 ರೂಪಾಯಿ ಕೇಳ, ನನ್ ಬೇಜಾರಾಗ. ನೀನು 10,000 ರೂಪಾಯಿ ವ್ಯವಹಾರ ಮಾಡಿಕೆ, ಅದು ಎಷ್ಟು ಬಾಳ್ತತೆ, ಅದು ಎಷ್ಟು ಬೆಲೆ ಬಾಳ್ತತೆ, ನಾನು ಅಷ್ಟಕ್ಕೆ ಕೊಡಿಸ್ತೀನಿ.
ಹ್ಞೂ.
ಆದ್ರೆ ಅವ್ರಿಗೆ ರೇಟಿನ ಬಗ್ಗೆ ಏನು ಗೊತ್ತಿಲ್ಲ, ಅದು ಏನು ವೇಸ್ಟೇಜ್ ಬರ್ತೈತೆ ಅದು ಬರ್ತೈತೆ ಅಂತ ನಾನು ನಿನಗೆ ಹೆಚ್ಚು ಕಮ್ಮಿ ನಾನು ನಿನಗೆ ಅವ್ರಿಗೆ ಸುಳ್ಳು ಹೇಳ್ಬಿಟ್ಟು ನಿನಗೆ ಕಡಿಮೆ ರೇಟಿಗೆ ಕೊಡಿಸ್ಬಿಡ್ತೀನಿ, ಸರಿನಾ?
ಸರಿ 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 ಸರಿ, ಆಯ್ತು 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 ಆಯ್ತು.
ಹೋಗಿರೋದು ವೇಸ್ಟೇಜ್ ಬಂದ್ಬಿಡ್ತೈತೆ ಅದು, ಅದೇನು ವೇಸ್ಟೇಜಿಗೆ ಅದೇನು ಕಡಿಮೆ, ನಾನು ಅವ್ರಿಗೆ ಹಂಗೆ ಕಬ್ಬಣ ಕಾದಾಗಲೇ ಹೊಡ್ಕೊಂಬೇಕಣ್ಣ.
ಹೌದೌದು, ಅದೇ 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 ಅದೇ.
ಅದಕ್ಕಾಗಿ ನೀನು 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 ಬೆಳಗಿನ ಜಾವ ಒಂದು 5:30ಗೆ ಬಿಟ್ಬಿಟ್ರೆ ನಾನು ಹಾಲಿನ ಡೈರಿ ಐತೆ, ಒಂದು 5:30ಗೆ ಹಾಲಿನ ಡೈರಿ ಐತೆ, ಹಳ್ಳಿಗೆ ಬಂದು ಹಳ್ಳಿಯಿಂದ ನಾನು ಸಿಟಿಗೆ ಬಂದು ಸಿಟಿಯಿಂದ ಬಂದ್ಬಿಡ್ತೀನಿ.
ಸರಿ ಸರಿ, ಓಕೆ ಓಕೆ. ನಾನು ನಿಮಗೆ ಒಂದು ಗಂಟೆ ಬಿಟ್ಟು ನಾನು ಫೋನ್ ಮಾಡ್ತೀನಿ.
ಹ್ಞೂ ಸರಿ ಅಣ್ಣ, ಫೋನ್ ಮಾಡಿದಾಗ ಫೋನ್ ರಿಸೀವ್ ಯಾವ ಮಾತಿಗೆ ಹೇಳ್ಬೋದು ಅಣ್ಣ, ಫೋನ್ ರಿಸೀವ್ ಮಾಡಿ ಹೇಳು. ಮತ್ತೆ ನಾನು ಪದೇ ಪದೇ ಫೋನ್ ಮಾಡೋದು, ನೀನು ಕಟ್ ಮಾಡೋದು ಅದೆಲ್ಲ ಬೇಡ ಪಾಪ.
ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ನನ್ನ ಮಾತು ಕರೆ ಐತಿಲ್ರಿ ಅಣ್ಣಾರ?
ಏನಣ್ಣ?
ನನ್ನ ಮಾತು ಕರೆ ಐತೆ ಇಲ್ಲ?
ಹಾಂ, ಕರೆಕ್ಟ್ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಹಾಂ, ಅದಕ್ಕಾಗಿ ಹೇಳ್ತಿರೋದು ಅಣ್ಣ. ನೀನ್ ಭಗವಂತನಾಣೆ ಉದ್ಧಾರ ಆಗ್ತೀಯ ಅಣ್ಣ, ಅಲ್ಲ ಸ್ವಾಮಿ ಅಣ್ಣಗೂ ಉದ್ಧಾರ ಆಗ್ತೀಯ.
ಸರಿ, ಆಯ್ತು ಆಯ್ತಣ್ಣ, ಓಕೆ ಓಕೆ ಓಕೆ.
ಸರ್ ನೀನ್ ಅಣ್ಣ, ನಾನು ನೀನ್ ಬಂದು ನೋಡ್ಕೊಂಡ್ ತಗೊಂಡ್ ಹೋದ್ಮೇಲೆ ಮಾತಾಡು, ಇವಾಗ ಮಾತಾಡ್ಬೇಡ ನನ್ನ.
ಸರಿ, ಆಯ್ತು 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 ಆಯ್ತು.
ಹೇಳಿದ ರೇಟಿಗೆ ನೀನು 1 ರೂಪಾಯಿ ಕೇಳ ಅಣ್ಣ, ಇವತ್ತೊಂದು 10 ರೂಪಾಯಿ ಬೆಲೆ ಬರ್ತೈತೆ ಅಂದ್ರೆ ಒಂದು 5 ರೂಪಾಯಿ ಕೊಡಿಸ್ತೀನಿ, ಸರಿನಾ?
ಸರಿ ಅಣ್ಣ, ಓಕೆ ಓಕೆ ಓಕೆ.
ನಿನಗೂ ಅದು ಕೈಗೆ ಮಾಡಿದ್ದಕ್ಕನೇ ನಿನಗೆ ಏನೋ ಉಳಿಬೇಕು ಇಲ್ಲ ಅಣ್ಣ.
ಹೌದೌದು, ಗೊತ್ತಾಯ್ತು ನನಗೆ. ನಾನು ಅದೇ ನಿಮಗೆ ಒಂದು ಗಂಟೆ ಬಿಟ್ಟು ನಾನು ಫೋನ್ ಮಾಡ್ತೀನಿ. ಫೋನ್ ಮಾಡಿ ನಾ ಬರ್ತೇನೆ ಅಂದ್ರೆ ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ ನಾನು.
ಹಾಂ,
ನೀವು ಸುಮ್ಮನೆ ಕಾಯೋದಲ್ಲಿ ಅದಕ್ಕೆ.
ನಾನು ಬಂದು ಕಾಯೋದು ಬೇಡ, ನೀನು ಬಂದು ಕಾಯೋದು ಬೇಡ.
ಅದಕ್ಕೆ ನಾನು ಫೋನ್ ಮಾಡ್ತೀನಿ, ಒಂದು ಗಂಟೆ ಬಿಟ್ಟು ಫೋನ್ ಮಾಡ್ತೀನಿ ನಿಮ್ಗೆ.
ಹಾಂ,
ಆಯ್ತಾ?
ಒಂದು ಗಂಟೆ ಫೋನ್ ಮಾಡು, ಇದೇ ನಂಬರ್ ನಂದು, ಇದೇ ನೀನು ಯಾವಾಗಾದ್ರೂ ಫೋನ್ ಮಾಡು, ಇದೇ ನಂಬರ್ ನಂದು.
ಸರಿ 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 ಸರಿ, ಆಯ್ತು ಆಯ್ತು.
ನಾನು ಹೊಲ್ದಾಗ ಬಂದು ಮಾತಾಡ್ತಾ ಇದೀನಿ, ನಮ್ಮ ಮನೆಯವ್ರಿಗೂ ಸಹನು ಗೊತ್ತಿಲ್ಲ ಈ ವಿಚಾರ,
ಸರಿ ಆಯ್ತು, ಓಕೆ ಓಕೆ ಓಕೆ.
ಸರಿನಾ? ನಾನು ಏನಾದ್ರೂ ನೀವು ಫೋನ್ ಮಾಡಿ, ಯಾವಾಗಾದ್ರೂ ಫೋನ್ ಮಾಡು, ನಾನು ನೀವು ಹೊರಗಡೆ ಬಂದು ಮಾತಾಡ್ತೀನಿ. ಇದೇ ನಂಬರ್ ಆ್ಯಡ್ ಮಾಡ್ಕೊಂಬಿಡು.
ಸರಿ, ಆಯ್ತು ಆಯ್ತು.
ಹುಬ್ಳಿ ಹುಬ್ಳಿ ಸುರೇಶ್ ಅಣ್ಣ ಅಂತ ಮಾಡ್ಕೆ, ಇಲ್ಲ ಹುಬ್ಳಿ ಅಂತ ಮಾಡ್ಕೊಂಬಿಡು.
ಹ್ಞೂ, ಆಯ್ತು ಆಯ್ತು, ಓಕೆ ಓಕೆ.
ಆಯ್ತು ಅಣ್ಣ.
ಹಾಂ ಸರಿ.
ಎಷ್ಟು ಗಂಟೆಗೆ ಮಾಡ್ತೀಯ ಅಣ್ಣ ಕರೆಕ್ಟ್ ಫೋನು?
ಏನಣ್ಣ?
ಕರೆಕ್ಟ್ ಎಷ್ಟು ಗಂಟೆಗೆ ಮಾಡ್ತೀಯ ಫೋನು?
ನಾನೊಂದು ಈಗ ಗಂಟೆ ಎಷ್ಟು ಗಂಟೆ ಆಯ್ತು ಈಗ? 5:30, ಒಂದು 6:30ಗೆ ಮಾಡ್ತೀನಿ.
5:30, 6, 6:30 ಮಾಡ್ತೀಯಾ?
ಹಾಂ, 6:30ಗೆ ಮಾಡ್ತೀನಿ.
ಸರಿ ಆಯ್ತು ಅಣ್ಣ, ಆಯ್ತು. ಯಾರಿಗೆ ಹೇಳ್ಕೊಂಬೇಡ ಅಣ್ಣ.
ಸರಿ, ಆಯ್ತು ಆಯ್ತು ಆಯ್ತು.
ಸರಿ.